ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಜನಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಮತ್ತೊಂದು ಮುಖ್ಯವಾದ ಸುದ್ದಿಯೊಂದಿಗೆ ನಿಮ್ಮ ಹತ್ತಿರ ಬಂದಿದ್ದೇನೆ. ನೀವು ಕೂಡ ರೈತರಾಗಿದ್ದರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಬೆಳೆ ಸಮೀಕ್ಷೆ ಕುರಿತು ನಿಮಗೆ ಒಂದು ಮುಖ್ಯವಾದ ಸುದ್ದಿಯನ್ನು ಹೇಳುತ್ತೇನೆ ಗೆಳೆಯರೆ. ಮತ್ತು ನಲವತ್ಮೂರು ತಾಲೂಕುಗಳನ್ನು ಪ್ರವಾಹ ಪೀಡಿತ ಎಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ ಮತ್ತು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಹಣವನ್ನು ಪಡೆಯಲಾರದ ರೈತರಿಗೂ ಕೂಡ ಒಂದು ಮಾಹಿತಿ ಇದೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿದರೆ ಗೆಳೆಯರೆ, ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡಬಹುದು. ಈ ಒಂದು ವಿಡಿಯೋನ ನಿಮಗಾಗಿನೇ ಮಾಡಿದ್ದೇನೆ, ಅದಕ್ಕಾಗಿ ನೀವು ಒಂದು ಲೈಕ್ ಈಗಲೇ ಮಾಡಿ ಮತ್ತು ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳೆ ಸಮೀಕ್ಷೆ ಅಪ್ಲಿಕೇಶನ್ ಮೂಲಕ ನೀವು ಈಗಲೂ ಕೂಡ ದಾಖಲೆಯನ್ನು ಸಲ್ಲಿಸಿಲ್ಲ ಅಂದರೆ ನಿಮಗೆ ಅಕ್ಟೋಬರ್ ಹದಿನೈದು ಕೊನೆಯ ದಿನಾಂಕವಾಗಿರುತ್ತದೆ. ಹೌದು ಗೆಳೆಯರೆ, ಧಾರವಾಡ ಜಿಲ್ಲೆ ರೈತರಿಗೂ ಕೂಡ ಈ ಒಂದು ಮಾಹಿತಿಯಾಗಿದೆ. ಬಹಳಷ್ಟು ರೈತರು ಈಗಲೂ ಕೂಡ ದಾಖಲೆಗಳನ್ನು ಸಲ್ಲಿಸಿಲ್ಲ. ಅಂತ ರೈತರನ್ನ ಈಗ ಗುರುತಿಸಿ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಹೌದು ಗೆಳೆಯರೆ, ನೀವು ಏನಾದರೂ ಬೆಳೆ ಸಮೀಕ್ಷೆ ಮೂಲಕ ದಾಖಲೆಗಳನ್ನು ಅಂದರೆ ವಿವರಗಳನ್ನು ಅಪ್ಲೋಡ್ ಮಾಡಲಿಲ್ಲ ಅಂದರೆ ನಿಮಗೆ ಸರ್ಕಾರದ ಯೋಜನೆಗಳಾದ ಬೆಳೆ ಸಾಲ, ಬೆಳೆ ವಿಮೆ, ಬೆಂಬಲ ಬೆಳೆ, ಕೃಷಿ ಯೋಜನೆ, ಫಸಲ್ ಬಿಮಾ ಯೋಜನೆ, ಹಲವಾರು ಯೋಜನೆಗಳನ್ನು ನೀವು ಅದರ ಒಂದು ಲಾಭದಿಂದ ವಂಚಿತರಾಗುತ್ತೀರಿ. ಅದರ ಲಾಭವನ್ನು ನೀವು ಪಡೆಯಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ಒಂದು ಮಾಹಿತಿಯನ್ನು ಸಲ್ಲಿಸಿದರೆ ನೀವು ರೈತರು ಎಂದು ನಮಗೆ ಗುರುತಿಸಲು ಒಂದು ಸಹಾಯವಾಗುತ್ತದೆ ಎಂದು ಕೃಷಿ ಅಧಿಕಾರಿಗಳು, ಜಂಟಿ ಕೃಷಿ ನಿರ್ದೇಶಕರು ಎಲ್ಲರೂ ಕೂಡ ಮಾತನಾಡಿದ್ದಾರೆ ಗೆಳೆಯರೇ. ನೀವು ಕೂಡ ಏನಾದರೂ ರೈತರಾಗಿದ್ದು ಹೋದ ಸಾಲಿ ಏನಾದರೂ ಬೆಳೆ ಸಮೀಕ್ಷೆ ಅಪ್ಲಿಕೇಶನ್ ಅನ್ನು ಯೂಸ್ ಮಾಡದೆ ಅಥವಾ ದಾಖಲೆಗಳನ್ನು ಅಪ್ಲೋಡ್ ಮಾಡಿಲ್ಲ ಅಂದರೆ ಇದೇ ಒಂದು ಅಕ್ಟೋಬರ್ ಹದಿನೈದರ ಒಳಗೆ ಅಪ್ಲೋಡ್ ಮಾಡಿ. ಇನ್ನು ಎರಡನೇ ಮುಖ್ಯವಾದ ಸುದ್ದಿ, ಒಂದು ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡಲು ಸರ್ಕಾರ ಒಂದು ಘೋಷಣೆ ಮಾಡಿತ್ತು. ಹೌದು ಗೆಳೆಯರೆ, ಕೊರೋನಾ ನಿಯಂತ್ರಣಕ್ಕಾಗಿ ಸರ್ಕಾರ ಕೈಗೊಂಡಿದ್ದ ಲಾಕ್ಡೌನ್ನಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಇಲ್ಲದೆ ಹಲವಾರು ಹೂವು ಬೆಳೆಗಾರರಿಗೆ, ಮಲ್ಲಿಗೆ ಬೆಳೆಗಾರರಿಗೆ, ತೋಟಗಾರಿಕೆ ಬೆಳೆಗಾರರಿಗೆ ಕೆಂಗೆಟ್ಟು ಹೋಗಿದ್ದು ಅವರು ಬೆಳೆದ ಬೆಳೆಗಳನ್ನು ಮಾರಾಟ ಮಾಡದೆ ಹಾನಿಯನ್ನ, ನಷ್ಟವನ್ನು ಅನುಭವಿಸಿದ್ದರು. ಅಂತ ರೈತರಿಗೆ ಒಂದು ಹೆಕ್ಟರ್ಗಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಧನಕ್ಕಾಗಿ ಸರ್ಕಾರ ಬಿಡುಗಡೆ ಮಾಡಿತ್ತು. ಆದರೆ ಆ ಒಂದು ಹಣ ಬಹಳಷ್ಟು ರೈತರಿಗೆ ಸಿಕ್ಕಿಲ್ಲ. ಇದು ಹೂವಿನ ಹಡಗಲಿ ಒಂದು ರೈತರಿಗೆ ಒಂದು ಕಷ್ಟವಾಗಿದೆ ಗೆಳೆಯರೆ. ಅಲ್ಲಿ ರೈತರಿಗೆ ಅರವತ್ತೇಳು ಮಂದಿಗೆ ಹಣ ಬಂದಿದೆ, ಆದರೆ ಇನ್ನೂ ಮುನ್ನೂರು ಮಂದಿ ರೈತರಿದ್ದಾರೆ, ಅವರಿಗೆ ಇನ್ನೂ ಹಣ ಬರುವುದು ಬಾಕಿ ಇದೆ. ಹೌದು ಗೆಳೆಯರೆ, ಈಗ ಬಂದಿರೋ ಸುದ್ದಿಯ ಪ್ರಕಾರ ಅರವತ್ತೇಳು ಮಂದಿ ರೈತರಿಗೆ ಏಳು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷ ಬಿಡುಗಡೆ ಆಗಿದೆ. ಉಳಿದ ಮುನ್ನೂರು ಎಕರೆ ಪ್ರದೇಶದಲ್ಲಿ ಮುನ್ನೂರ ಎಪ್ಪತ್ನಾಲ್ಕು ರೈತರು ಹೂವುಗಳನ್ನು ಬೆಳೆದಿದ್ದರು. ಅವರ ಖಾತೆಗೆ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಅವರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದೆ ಗೆಳೆಯರೆ. ನೀವು ಕೂಡ ಏನಾದರೂ ಹೂವು ಬೆಳೆಗಾರರಾಗಿದ್ದರೆ ಅಥವಾ ಒಂದು ಹೆಕ್ಟರ್ಗೆ ಹಣವನ್ನು ನೀವು ಪಡೆದಿಲ್ಲ ಅಂದರೆ ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ಮರೆಯದೆ ಹೇಳಿ ಮತ್ತು ವಾಟ್ಸಪ್ನಲ್ಲಿ ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ನೀವು ಶೇರ್ ಮಾಡಿ. ಇನ್ನು ಮತ್ತೊಂದು ಮುಖ್ಯವಾದ ಸುದ್ದಿ ಬರ್ತಾ ಇದೆ ಗೆಳೆಯರೆ. ಕರ್ನಾಟಕ ಸರ್ಕಾರ ಬರೋಬ್ಬರಿ ನಲವತ್ಮೂರು ತಾಲೂಕುಗಳನ್ನು ಪ್ರವಾಹ ಪೀಡಿತ ಎಂದು ಘೋಷಣೆ ಮಾಡಿದೆ ಗೆಳೆಯರೆ. ಈ ಒಂದು ತಾಲೂಕುಗಳಿಗೆ ಶೀಘ್ರವೇ ಪರಿಹಾರ ಕೂಡ ಬಿಡುಗಡೆ ಆಗುವುದು. ಅತಿವೃಷ್ಟಿ ಪ್ರವಾಹದಿಂದ ಅಪಾರ ಪ್ರಮಾಣದಲ್ಲಿ ಮನೆ ಹಾನಿ, ಬೆಳೆ ಹಾನಿ, ಹಲವಾರು ಮೂಲಭೂತ ಸೌಕರ್ಯಗಳ ಹಾನಿಯಾಗಿರುವ ಹಿನ್ನೆಲೆಯಲ್ಲಿ ರಾಜ್ಯದ ಹದಿನಾರು ಜಿಲ್ಲೆಗಳನ್ನು ಮತ್ತು ನಲವತ್ಮೂರು ತಾಲೂಕುಗಳನ್ನು ಗುರುತಿಸಿ ಪ್ರವಾಹ ಪೀಡಿತ ಎಂದು ಘೋಷಣೆ ಮಾಡಿದೆ. ಈಗ ನಾನು ನಿಮಗೆ ಆ ಒಂದು ಜಿಲ್ಲೆಯ ಹೆಸರು, ತಾಲೂಕುಗಳ ಹೆಸರನ್ನು ಹೇಳುತ್ತೇನೆ ಗೆಳೆಯರೆ. ಆ ಒಂದು ತಾಲೂಕು ಅಥವಾ ಜಿಲ್ಲೆಯಲ್ಲಿ ನೀವು ಇದ್ದರೆ ಕಮೆಂಟ್ನಲ್ಲಿ ಗುಡ್ ನ್ಯೂಸ್ ಅಂತ ಹೇಳಿ. ಧಾರವಾಡ ಜಿಲ್ಲೆಯಿಂದ ಅಣ್ಣಿಗೇರಿ, ಹಾವೇರಿ ಜಿಲ್ಲೆಯಿಂದ ಬ್ಯಾಡಗಿ, ಸವಣೂರು ಮತ್ತು ವಿಜಯಪುರ ಜಿಲ್ಲೆಯಿಂದ ಬಸವನ ಬಾಗೇವಾಡಿ, ತಾಳಿಕೋಟೆ, ಇಂಡಿ, ಸಿಂದಗಿ, ದೇವರ ಹಿಪ್ಪರಗಿ ತಾಲೂಕುಗಳನ್ನು ಪ್ರವಾಹ ಪೀಡಿತ ಎಂದು ಘೋಷಣೆ ಮಾಡಿದ್ದಾರೆ. ದಾವಣಗೆರೆ ಜಿಲ್ಲೆಯಿಂದ ಬಂದರೆ ಚನ್ನಗಿರಿ, ಜಗಳೂರು, ಗದಗ ಜಿಲ್ಲೆಯಿಂದ ಗಜೇಂದ್ರಗಡ, ಗದಗ ಜಿಲ್ಲೆಯಿಂದ ಲಕ್ಷ್ಮೇಶ್ವರ, ರಾಯಚೂರು ಜಿಲ್ಲೆಯಿಂದ ಮಸ್ಕಿ, ಶ್ರೀವಾರ, ಚಿಕ್ಕಮಗಳೂರು ಜಿಲ್ಲೆಯಿಂದ ಕಡೂರು, ಅಜ್ಜಂಪುರ, ಕಲಬುರಗಿ ಜಿಲ್ಲೆಯಿಂದ ಚಿಂಚೋಳಿ, ಮೈಸೂರು ಜಿಲ್ಲೆಯಿಂದ ನಂಜನಗೂಡು, ಎಚ್ ಡಿ ಕೋಟೆ, ಸರಗೂರು, ಚಿತ್ರದುರ್ಗ ಜಿಲ್ಲೆಯಿಂದ ಚಳ್ಳಿಕೆರೆ, ಚಿತ್ರದುರ್ಗ ಜಿಲ್ಲೆಯಿಂದ ಹಿರೇಕೆರೂರು, ಹೊಸದುರ್ಗ, ಮೊಳಕಾಲ್ಮೂರು, ಉತ್ತರ ಕರ್ನಾಟಕ ಜಿಲ್ಲೆಯಿಂದ ಹಳಿಯಾಳ, ದಾಂಡೇಲಿ, ಬಳ್ಳಾರಿ ಜಿಲ್ಲೆಯಿಂದ ಕೊಡಗಲಿ, ಬಳ್ಳಾರಿ, ಸಂಡೂರು ತಾಲೂಕುಗಳನ್ನು ಅತಿವೃಷ್ಟಿ ಪೀಡಿತ ಎಂದು ಘೋಷಣೆ ಮಾಡಿದೆ. ಮತ್ತು ಕೊಪ್ಪಳ ಜಿಲ್ಲೆಯಿಂದ ಬಂದರೆ ಕನಕನಗಿರಿ, ಕುಷ್ಟಗಿ, ಯಲಬುರ್ಗಾ, ಕುಕನೂರು, ತುಮಕೂರು ಈ ಒಂದು ಜಿಲ್ಲೆಗಳಿಗೆ ಮತ್ತು ಬೀದರ್ ಜಿಲ್ಲೆ ಚಿಟಗುಪ್ಪ, ಕಮಲಾನಗರ, ಹಾಸನ ಜಿಲ್ಲೆಯಿಂದ ಹೊಳೆನರಸೀಪುರ ಸೇರಿದಂತೆ ನಲವತ್ತ್ಮೂರು ತಾಲೂಕುಗಳನ್ನು ಅತಿವೃಷ್ಟಿ ಪೀಡಿತ ಎಂದು ತಾಲೂಕು ಘೋಷಣೆ ಮಾಡಲಾಗಿದೆ. ಗೆಳೆಯರೆ, ಈ ಒಂದು ಜಿಲ್ಲೆ ಅಥವಾ ತಾಲೂಕುಗಳ ಹೆಸರನ್ನು ನಾನು ನಿಮಗೆ ಹೇಳಿದ್ದರೆ ಮತ್ತು ನೀವು ಆ ಒಂದು ಊರಿನಲ್ಲಿದ್ದರೆ ಕಮೆಂಟ್ನಲ್ಲಿ ಎಸ್ ಅಂತ ಹೇಳಿ, ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜನಮಿತ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿನಿತ್ಯದ ವಿಡಿಯೋಗಳನ್ನು ಮೊದಲು ನೀವು ನೋಡಿ.